ipl ಸೀಸನ್ 19ರ ಮಿನಿ ಹರಾಜು ಪ್ರಕ್ರಿಯೆ ಡಿಸೆಂಬರ್ 16ರಂದು ಅಬುಧಾಬಿಯಲ್ಲಿ ನಡೆಯಲಿದೆ. ipl ಸೀಸನ್ 18ರಲ್ಲಿ RCB ತಂಡದ ಪರವಾಗಿ ಒಂದು ಉತ್ತಮವಾದ ಪ್ರದರ್ಶನ ತೋರಿದಂತಹ ಎಲ್ಲ ಆಟಗಾರರನ್ನ ಕೂಡ RCB ipl ಸೀಸನ್ 19ರಲ್ಲೂ ಕೂಡ ರಿಟೈನ್ ಮಾಡಿಕೊಂಡಿದೆ. ಇನ್ನು ipl ಸೀಸನ್ 18ರಲ್ಲಿ RCB ತಂಡದ ಪರವಾಗಿ ಅಷ್ಟೊಂದು ಉತ್ತಮವಾದ ಪ್ರದರ್ಶನ ತೋರದಂತ ಕೆಲ ಆಟಗಾರರನ್ನ RCB ipl ಸೀಸನ್ 19ರಿಂದ ರಿಲೀಸ್ ಮಾಡಿದೆ. ಸದ್ಯ RCB ಒಂದು ಬಲಿಷ್ಠ ತಂಡವನ್ನು ರಿಟೈನ್ ಮಾಡಿಕೊಂಡಿರುವ ಕಾರಣ ಸೀಸನ್ 19ರ ಮಿನಿ ಹರಾಜು ಪ್ರಕ್ರಿಯೆಯಲ್ಲಿ RCB ಹೆಚ್ಚಿಗೆ ಏನು ತಲೆ ಕೆಡಿಸಿಕೊಳ್ಳುವ ಹಾಗಿಲ್ಲ. ಆದರೆ ಸೀಸನ್ 19ರ ಮಿನಿ ಹರಾಜಿನಲ್ಲಿ RCB ಆ ಮೂರು ಆಟಗಾರರನ್ನ ಖರೀದಿಸುವುದರ ಮೂಲಕ ಸೀಸನ್ 19ರಲ್ಲಿ ತನ್ನ ತಂಡವನ್ನು ಇನ್ನಷ್ಟು ಬಲಿಷ್ಠ ಮಾಡಿಕೊಳ್ಳಬೇಕೆಂಬ ಗುರಿಯನ್ನು RCB ಹಾಕಿಕೊಂಡಿರುವುದಂತೂ ಸತ್ಯ ಅಂತಾನೆ ಹೇಳಬಹುದಾಗಿದೆ. ಹಾಗಾದ್ರೆ ipl ಸೀಸನ್ 19ರ ಮಿನಿ ಹರಾಜಿನಲ್ಲಿ RCB target ಮಾಡಿರುವಂತಹ ಆ ಮೂರು ಜನ ಆಟಗಾರರು ಯಾರ್ಯಾರು ಎಂಬುದರ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸ್ ಅನ್ನ ಕೊಡುವುದಕ್ಕಿಂತ ಮುಂಚೆ ನೀವು RCB ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಸೀಸನ್ 19ರ ಮಿನಿ ಹರಾಜಿನಲ್ಲಿ RCB ಯಾವೆಲ್ಲ ಆಟಗಾರರನ್ನ ಖರೀದಿ ಮಾಡಿದರೆ ಆಗ RCB ಸೀಸನ್ 19ರಲ್ಲೂ ಕೂಡ ಚಾಂಪಿಯನ್ ಆಗಿ ಹೊರಹೊಮ್ಮಲು ಸಾಧ್ಯ ಎಂಬ ನಿಮ್ಮ ಅನಿಸಿಕೆಯನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ. ipl ಸೀಸನ್ 19ಕ್ಕಾಗಿ ಎಲ್ಲಾ ತಂಡಗಳು ಕೂಡ ಭರ್ಜರಿ ರೀತಿಯಲ್ಲಿ ತಯಾರಾಗುತ್ತಿದೆ. ಸೀಸನ್ 19ರ ಮಿನಿ ಹರಾಜು ಪ್ರಕ್ರಿಯೆ ಡಿಸೆಂಬರ್ 16ರಂದು ನಡೆಯಲಿದೆ. ಸೀಸನ್ 18ರಲ್ಲಿ ipl ಅಲ್ಲಿ ಮೊದಲ ಬಾರಿಗೆ ಚಾಂಪಿಯನ್ ಆಗಿ ಹೊರಹೊಮ್ಮಿದಂತಹ RCB ಸೀಸನ್ 19ರಲ್ಲಿ ಮತ್ತೊಮ್ಮೆ ಚಾಂಪಿಯನ್ ಆಗಲು ಬಯಸಿದೆ. ಈ ಕಾರಣದಿಂದಾಗಿ ಸೀಸನ್ 19ರ ಮಿನಿ ಹರಾಜಿನಲ್ಲೂ ಕೂಡ ಕೆಲವು ಉತ್ತಮ ಆಟಗಾರರನ್ನು ಖರೀದಿಸುವತ್ತ RCB ಸ್ಟ್ರಾಟಜಿಯನ್ನ ಮಾಡುತ್ತಿದೆ. ಸದ್ಯ ipl ಸೀಸನ್ 19ರ ಮಿನಿ ಹರಾಜಿನಲ್ಲಿ RCB purse balance 16 ಕೋಟಿಯಷ್ಟಿದೆ. ಈ 16 ಕೋಟಿಯಲ್ಲಿ ಮೂರು ಜನ ಉತ್ತಮ ಆಟಗಾರರನ್ನ ಕೊಂಡುಕೊಳ್ಳುವತ್ತ RCB ಆಸಕ್ತಿಯನ್ನು ವಹಿಸುವ ಸಾಧ್ಯತೆ ಇದೆ. ipl ಸೀಸನ್ 19ರ ಮಿನಿ ಹರಾಜಿನಲ್ಲಿ RCB ಕೊಂಡುಕೊಳ್ಳಲು ಆಸಕ್ತಿಯನ್ನು ವಹಿಸುವ ಮೊದಲ ಆಟಗಾರ ಯಾರೆಂದರೆ ಅದು ವೆಂಕಟೇಶ್ ಅಯ್ಯರ್ ಅಂತ ಹೇಳಬಹುದಾಗಿದೆ. ವೆಂಕಟೇಶ್ ಅಯ್ಯರ್ ಅವರನ್ನ ipl ಸೀಸನ್ 18ರ ಮೆಗಾ ಹರಾಜಿನಲ್ಲೂ ಕೂಡ RCB ಕೊಂಡುಕೊಳ್ಳಲು ದೊಡ್ಡ ಮಟ್ಟದಲ್ಲಿ ಆಸಕ್ತಿಯನ್ನು ವಹಿಸಿತ್ತು. ಸೀಸನ್ 18ರ ಮೆಗಾ ಹರಾಜಿನಲ್ಲಿ ವೆಂಕಟೇಶ್ ಅಯ್ಯರ್ ಅವರನ್ನು ಕೊಂಡುಕೊಳ್ಳಲು RCB 23 ಕೋಟಿ ರೂಪಾಯಿವರೆಗೂ ಕೂಡ ಬಿಡ್ ಅನ್ನು ಸಲ್ಲಿಸಿತ್ತು. ಆದರೆ ಕಡೆಗೆ KKR ತಂಡ ಸೀಸನ್ 18ರ ಮೆಗಾ ಹರಾಜಿನಲ್ಲಿ 23.5 ಕೋಟಿಗೆ ವೆಂಕಟೇಶ್ ಅಯ್ಯರ್ ಅವರನ್ನ ಖರೀದಿ ಮಾಡಿತ್ತು. ಆದರೆ ಸೀಸನ್ 18ರಲ್ಲಿ ವೆಂಕಟೇಶ್ ಅಯ್ಯರ್ ಒಂದು ಉತ್ತಮವಾದ ಪ್ರದರ್ಶನವನ್ನೇ ತೋರಲಿಲ್ಲ. ಈ ಕಾರಣದಿಂದಾಗಿ 23.5 ಕೋಟಿ ಕೊಟ್ಟು ಖರೀದಿ ಮಾಡಿದಂತಹ ವೆಂಕಟೇಶ್ ಅಯ್ಯರ್ ಅವರನ್ನ ಸೀಸನ್ 19ರಿಂದ KKR ರಿಲೀಸ್ ಮಾಡಿದೆ. ಇನ್ನು ಕಳೆದ ಸೀಸನ್ ಅಲ್ಲಿ KKR ತಂಡದ ಪರವಾಗಿ ವೆಂಕಟೇಶ್ ಅಯ್ಯರ್ ಒಂದು ಉತ್ತಮವಾದ ಪ್ರದರ್ಶನ ತೋರದೆ ಹೋದರೂ ಕೂಡ ಸೀಸನ್ 19ರಲ್ಲಿ ವೆಂಕಟೇಶ್ ಅಯ್ಯರ್ ಅವರನ್ನು ಖರೀದಿಸುವತ್ತ RCB ಆಸಕ್ತಿಯನ್ನು ವಹಿಸುವ ಸಾಧ್ಯತೆ ಇದೆ. ಒಂದು ವೇಳೆ ವೆಂಕಟೇಶ್ ಅಯ್ಯರ್ ಏನಾದರೂ 7ರಿಂದ 8 ಕೋಟಿಯ ರೇಂಜ್ನಲ್ಲಿ ಹರಾಜಿನಲ್ಲಿ ಲಭ್ಯರಾದ್ರೆ ಖಂಡಿತವಾಗಿಯೂ RCB Venkatesh Iyer ಅವರನ್ನ ಖರೀದಿಸುವ ಎಲ್ಲ ಸಾಧ್ಯತೆ ಇದೆ. ವೆಂಕಟೇಶ್ ಅಯ್ಯರ್ ಉತ್ತಮ ಬ್ಯಾಟ್ಸ್ಮನ್ ಜೊತೆಗೆ ಉತ್ತಮ ಬೌಲರ್ ಕೂಡ ಆಗಿದ್ದಾರೆ. ಹೀಗಾಗಿ ಸೀಸನ್ 18ರಲ್ಲಿ ಒಂದು ಉತ್ತಮವಾದ ಪ್ರದರ್ಶನ ತೋರದೆ ಹೋದರೂ ಕೂಡ ವೆಂಕಟೇಶ್ ಅಯ್ಯರ್ ಅವರ ಆಲ್ರೌಂಡಿಂಗ್ ಸಾಮರ್ಥ್ಯದ ಮೇಲೆ ನಂಬಿಕೆಯನ್ನಿಟ್ಟು RCB Venkatesh Iyer ಅವರನ್ನ ಕೊಂಡುಕೊಳ್ಳುವ ಆಸಕ್ತಿಯನ್ನ ವಹಿಸುವ ಸಾಧ್ಯತೆ ಇದೆ. ಇನ್ನು ipl ಸೀಸನ್ 19ರ ಮಿನಿ ಹರಾಜಿನಲ್ಲಿ RCB ಕೊಂಡುಕೊಳ್ಳಲು ಬಯಸಿರುವ ಆ ಎರಡನೇ ಆಟಗಾರ ಯಾರೆಂದರೆ ಅದು ರವಿ ಬಿಷ್ಣೋಯ್ ಅಂತ ಹೇಳಬಹುದಾಗಿದೆ. ರವಿ ಬಿಷ್ಣೋಯ್ ಅವರನ್ನ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ipl ಸೀಸನ್ 18ರಲ್ಲಿ 11 ಕೋಟಿ ರೂಪಾಯಿಗಳನ್ನ ಕೊಟ್ಟು ರಿಟೈನ್ ಮಾಡಿಕೊಂಡಿತ್ತು. ಆದರೆ ಸೀಸನ್ 18ರಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಪರವಾಗಿ ರವಿ ಬಿಷ್ಣೋಯ್ ಅಷ್ಟೊಂದು ಉತ್ತಮವಾದ ಬೌಲಿಂಗ್ ಪ್ರದರ್ಶನ ತೋರಲಿಲ್ಲ. ಹೀಗಾಗಿ ಸೀಸನ್ 19ರಿಂದ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ರವಿ ಬಿಷ್ಣೋಯ್ ಅವರನ್ನ ರಿಲೀಸ್ ಮಾಡಿತ್ತು. ಇನ್ನು ipl ಸೀಸನ್ 19ರ ಮಿನಿ ಹರಾಜಿನಲ್ಲಿ ರವಿ ಬಿಷ್ಣೋಯ್ ಏನಾದರೂ 3ರಿಂದ 4 ಕೋಟಿ ರೂಪಾಯಿ ರೇಂಜ್ನಲ್ಲಿ RCBಗೆ ಲಭ್ಯರಾದರೆ ಆಗ ಖಂಡಿತವಾಗಿಯೂ RCB Ravi Bishnoi ಅವರನ್ನ ಖರೀದಿಸುವ ಎಲ್ಲ ಸಾಧ್ಯತೆ ಇದೆ. ಸದ್ಯ ಸುಯಶ್ ಶರ್ಮಾ RCB ತಂಡದ ಸ್ಪಿನ್ ಬೌಲಿಂಗ್ ನ ನೇತೃತ್ವವನ್ನು ವಹಿಸಿದ್ದಾರೆ. ಒಬ್ಬ ಬ್ಯಾಕಪ್ ಸ್ಪಿನ್ ಬೌಲರ್ ಆಗಿ ರವಿ ಬಿಷ್ಣೋಯ್ ಅವರನ್ನ RCB ಸೀಸನ್ 19ರಲ್ಲಿ ಖರೀದಿಸುವ ಆಸಕ್ತಿಯನ್ನ ತೋರುವ ಎಲ್ಲ ಸಾಧ್ಯತೆ ಇದೆ ಅಂತಾನೆ ಹೇಳಬಹುದಾಗಿದೆ. ಇನ್ನು ipl ಸೀಸನ್ 19ರಲ್ಲಿ RCB ಖರೀದಿಸಲು ಬಯಸಿರುವ ಮೂರನೇ ಆಟಗಾರ ಯಾರೆಂದರೆ ಅದು ಡೇವಿಡ್ ಮಿಲ್ಲರ್ ಅಂತ ಹೇಳಬಹುದಾಗಿದೆ. ipl ಸೀಸನ್ 18ರಲ್ಲಿ RCB Liam living ಸ್ಟೋನ್ಗೆ ಬರೋಬ್ಬರಿ 8.5 ಕೋಟಿ ರೂಪಾಯಿಗಳನ್ನ ಕೊಟ್ಟು ಖರೀದಿ ಮಾಡಿತ್ತು. ಆದರೆ ಸೀಸನ್ 18ರಲ್ಲಿ ಲಿಯಾಮ್ ಲಿವಿಂಗ್ ಸ್ಟೋನ್ ಅಷ್ಟೊಂದು ಉತ್ತಮವಾದ ಪ್ರದರ್ಶನ ತೋರದ ಕಾರಣ ಸೀಸನ್ 19ರಲ್ಲಿ ಲಿಯಾಮ್ ಲಿವಿಂಗ್ ಸ್ಟೋನ್ ಅವರನ್ನ RCB release ಮಾಡಿತ್ತು. ಹೀಗಾಗಿ ಲಿಯಾಮ್ ಲಿವಿಂಗ್ ಸ್ಟೋನ್ ಬದಲಾಗಿ ಒಬ್ಬ ಉತ್ತಮ ಬ್ಯಾಟ್ಸ್ಮನ್ ನ ಹುಡುಕಾಟದಲ್ಲಿ ಸೀಸನ್ 19ರಲ್ಲಿ RCB ಇದೆ. ಹೀಗಾಗಿ ಸೌತ್ ಆಫ್ರಿಕಾದ ಸ್ಟಾರ್ ಬ್ಯಾಟ್ಸ್ಮನ್ ಆಗಿರುವಂತಹ ಡೇವಿಡ್ ಮಿಲ್ಲರ್ ಏನಾದರೂ 4 ಕೋಟಿಯ ರೇಂಜ್ನಲ್ಲಿ ipl ಸೀಸನ್ 19ರ ಮಿನಿ ಹರಾಜಿನಲ್ಲಿ ಲಭ್ಯರಾದರೆ ಆಗ ಖಂಡಿತವಾಗಿಯೂ RCB David Miller ಅವರನ್ನ ಕೂಡ ಖರೀದಿಸುವ ಎಲ್ಲಾ ಸಾಧ್ಯತೆ ಇದೆ ಅಂತಾನೆ ಹೇಳಬಹುದಾಗಿದೆ. ಇನ್ನು ನಿಮ್ಮ ಪ್ರಕಾರ ipl ಸೀಸನ್ 19ರ ಮಿನಿ ಹರಾಜಿನಲ್ಲಿ RCB ಯಾವೆಲ್ಲ ಆಟಗಾರರನ್ನ ಕೊಂಡುಕೊಂಡರೆ ಆಗ RCB ಸೀಸನ್ 19ರಲ್ಲಿ ಒಂದು ಬಲಿಷ್ಠ ತಂಡವನ್ನು ಕಟ್ಟಲು ಸಾಧ್ಯ ಎಂಬ ನಿಮ್ಮ ಅನಿಸಿಕೆಯನ್ನ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.